ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? ಚಳಿಗಾಲದ ಅದ್ಭುತವಾದ, ಅಂದರೆ ಚಳಿಗಾಲದಲ್ಲಿ ಕಫ, ಕೆಮ್ಮು, ನೆಗಡಿ ಇವೆಲ್ಲ ಬರ್ತಾವಲ್ಲ, ಹಾಗಾಗಿ ಅದಕ್ಕೊಂದು ಬೆಸ್ಟ್ ರೆಮಿಡಿ ಹೇಳ್ತಾ ಇದ್ದೀನಿ. ಇವು 3 ಐಟಮ್ ಸಾಕು ನೋಡಿ. ಮೆಣಸು, ಓಕೆ, ಇದರಲ್ಲಿ ಕಾಣಿಸ್ತಾ ಇದೆಯಾ? ಸರಿ, ಇದು ಅಲ್ಲ ಶುಂಠಿ, ಹಸಿ ಶುಂಟಿ, ಮೆಣಸು, ಅರಿಶಿನ. ಅರಿಶಿನ ಬೋಟು ಯಾಕೆ ತೊಗೊಂಡಿದ್ದೀನಿ ಅಂದ್ರೆ, ಇದು ಪುಡಿ ಅರಿಶಿಣದಲ್ಲಿ ಕೆಮಿಕಲ್ ಇರ್ತಾವಂತ ಹೇಳಿ ನಾನು ಪ್ಯೂರ್ ಅರಿಶಿಣನೇ ಬಳಸ್ತಾ ಇದ್ದೀನಿ. ಪ್ಯೂರ್ ಅರಿಶಿಣದಲ್ಲಿ ಆ್ಯಂಟಿಬಯೋಟಿಕ್ ಜಾಸ್ತಿ ಇರೋದ್ರಿಂದ ನಮ್ದು ಏನೇ ಕಫ, ಏನಾದರೂ ಹೆಲ್ತ್ ಇಶ್ಯೂ ಏನೇ ಇರಲಿ, ಅದೆಲ್ಲ ಕ್ಲಿಯರ್ ಮಾಡೋ ಶಕ್ತಿ ಈ ಅರಿಶಿಣದಲ್ಲಿ ಇರ್ತದೆ. ಮತ್ತು ಕಫ ಕ್ಲಿಯರ್ ಮಾಡೋದು ಅಂದರೆ ಮೆಣಸಿನಲ್ಲಿ. ಮೆಣಸು ಎಂಥದೇ ಗಟ್ಟಿ ಕಫ ಕಟ್ಟಿರಲಿ, ಅದು ಎಲ್ಲ ಒಡೆದು ಮೇಣದ ಬತ್ತಿ ಥರ ಕರಿಗೆ ಹೋಗ್ತದೆಲ್ಲ. ಮತ್ತು ಇದು ಅಲ್ಲ ಕೂಡ ಅದೇ ಥರನೇ ಕೆಲಸ ಮಾಡ್ತದೆ. ಮತ್ತು ಆ್ಯಂಟಿಬಯೋಟಿಕ್ ಅದು ಕೂಡ. ಮತ್ತು ಇದರಿಂದ ಆ್ಯಸಿಡಿಟಿ ಕೂಡ ಇರಲ್ಲ. ಭಾಳಷ್ಟು ಕೆಲಸಗಳು ಮಾಡ್ತಾವೆ ಇವೆಲ್ಲ. 3 ಅದ್ಭುತವಾದ ಕೆಲಸ ಮಾಡೋ ಪದಾರ್ಥಗಳು ಇವು. ಇದರಿಂದ ನೀವು ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಯಾವುದೇ ಕಫ, ಎಂಥದೇ ಕಠಿಣ ಕಫ ಇದ್ದರೂ ಕೂಡ ಇದು ನಿವಾರಣೆ ಆಗ್ತದೆ. ಇದ್ರ ಬಗ್ಗೆ ಹೇಳ್ತೀನಿ ಬರ್ರಿ. ನೋಡಿರಿ, ಗ್ಯಾಸ್ ಹಚ್ಕೊಂಡಿದ್ದೀನಿ. ಇದು ಕಷಾಯ ಹೆಂಗೆ ಮಾಡಬೇಕಂತ ಹೇಳ್ತೀನಿ ಇವಾಗ. ಇದು ಒಂದು ಲೋಟ, ನೀರು ತೊಗೊಂಡಿದ್ದೀನಿ. 2 ಲೋಟ ಹಾಕೋತೀನಿ. ಇಬ್ರಿಗೋಸ್ಕರ ಮಾಡ್ಬೇಕಂತಂದ್ರೆ 3 ಗ್ಲಾಸ್ ಹಾಕೋಬೇಕು. ಒಬ್ರಿಗೋಸ್ಕರ ಮಾಡಿದ್ರೆ 1.5 ಗ್ಲಾಸ್ ಸಾಕು. ಈ ಲೋಟದಿಂದ 1.5 ಸಾಕು. ಚಿಕ್ಕ ಲೋಟ ಅಂದ್ರೆ ಇದು ದೊಡ್ಡ ಗ್ಲಾಸು ಅಲ್ಲ, ಚಿಕ್ಕದು ಗ್ಲಾಸ್ ಲೋಟ ಥರ. ನೋಡಿರಿ, ಇದು 3 ಲೋಟ ತೊಗೊಂಡಿದ್ದೀನಿ 2 ಕಪ್ ಮಾಡೋ ಸಲುವಾಗಿ. 2 ಅಂದರೆ 2 ಲೋಟ ಮಾಡ್ತಿದ್ದೀನಿ ಕಷಾಯ. ಯಾಕಂದ್ರೆ ನೆಗಡಿಗೆ ಭಾಳ ಯೂಸ್ಫುಲ್ ಆದದ್ದು. ಇದು ಕುಡಿಯೋ ರೀತಿ ಕೂಡ ಹೇಳ್ತೀನಿ ಬರ್ರಿ. ಅದು 3 ಪದಾರ್ಥನ ಕುಟ್ಟಿ, ಮೆಣಸು ಕುಟ್ಟೋದಿಲ್ಲ, ಹಸಿ ಶುಂಠಿ ಕುಟ್ಕೋಬೇಕು. ಇದು ನೋಡಿರಿ, ಹಸಿ ಶುಂಠಿ ಕುಟ್ಕೋಬೇಕು. ಮತ್ತು ಇದು ಅರ್ಶಿನ ಬೋಟು ಕುಟ್ಕೋಬೇಕು. ಸ್ವಲ್ಪ ಅರ್ಶಿನ ಒಂದಿಷ್ಟು ಸಾಕು, ಇಷ್ಟು ಇಷ್ಟು ಕುಟ್ಕೋತೀನಿ ನಾನು. ಮೆಣಸು ನೋಡಿರಿ, ಒಂದು 5 ತೊಗೊಂಡಿದ್ದೀನಿ. ಇದು ಕುಟ್ಟಿದ್ದು ಅರ್ಶಿನ ಬೋಟಿದು, ಇಷ್ಟು ಹೆಚ್ಕೊಂಡ್ರೂ ಸಾಕು. ಅರ್ಶಿನ ಬೋಟು, ಪ್ಯೂರ್ ಅರ್ಶಿನ ಬೋಟಿದು ನಿಮಗೆ ತೋರಿಸಿದ್ದೀನಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ ಅದರಲ್ಲಿ. ಇದು ಅಲ್ಲ ಮಾತ್ರ ಇಷ್ಟು ತೊಗೋಬೇಕು ನೋಡಿರಿ, ಇಷ್ಟು ಅಲ್ಲ ಸಾಕು. ಅಲ್ಲ ಜಜ್ಕೊಂಡಿದ್ದೀನಿ, ಇದನ್ನು ಹಾಕ್ಬೇಕು ಇದರಲ್ಲಿ.
ಇದು ಕುದಿಸೋ ರೀತಿ ಅಂದರೆ ಇದು 3 ಲೋಟ ಹಾಕ್ಕೊಂಡಿದ್ದೀನಲ್ಲ ನೀರು, ಅದು 2 ಲೋಟ ಆಗಬೇಕು. 1 ಲೋಟ ನೀರು ಎಲ್ಲ ಬತ್ತಬೇಕದು. ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಕುದ್ದ ನಂತರ ಇದು ತೊಗೊಳೋದು ಹೆಂಗಂತಂದರೆ, ವಿಡಿಯೋನ ಜಾಸ್ತಿ ಲಾಂಗ್ ಮಾಡಲ್ಲ, ಇದೇ ಥರದಲ್ಲಿ ಕೇಳಿ. ಇದು 1 ಗ್ಲಾಸ್ ನಾವು 1 ಲೋಟ ಕಷಾಯ ತೊಗೊಂಡಾಗ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 1 ಲೋಟ, ರಾತ್ರಿ ಮಲಗಬೇಕಾದ್ರೆ 1 ಲೋಟ ತೊಗೋಬೇಕು. ಅದರಲ್ಲಿ ಕುಡಿಬೇಕಾದ್ರೆ ಒಂದು ಗುಟುಕು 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 ಕುಡಿಬೇಕು. ಒಂದೊಂದು ಗುಟುಕು ಮಾತ್ರ ಕುಡಿತಾ ಹೋಗ್ಬೇಕು, ನಿಧಾನ ಕುಡಿಬೇಕು. ಚಹಾ ಕುಡ್ದಂಗೆ ಕಟ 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 ಕುಡಿದು ಬಿಡಬಾರ್ದು ಅಷ್ಟೇ. ನಿಧಾನವಾಗಿ ಕುಡಿತಾ ಇದ್ರೆ ಅದು ಕಫ ಹಂಗೆ ಕರಗಿ ನೀರಾಗಿ ಹೋಗ್ತದೆ. ಎಂಥದೇ ನೆಗಡಿ ಇರಲಿ, ಕಫ ಇರಲಿ, ಕೆಮ್ಮಿರಲಿ, ಎಲ್ಲದಕ್ಕೂ ಅದ್ಭುತವಾದ ರೆಸಿಪಿ ಇದು, ಅದ್ಭುತವಾದ ಕಷಾಯ. ಒಂದು ಸಲ ಮಾಡ್ಕೊಂಡು ಕುಡೀರಿ, ಆರೋಗ್ಯನ ಕಾಪಾಡ್ಕೊಳ್ರಿ. ಈ ಚಳಿಗಾಲದಲ್ಲಿ ಎಲ್ರಿಗೂ ಕಾಮನ್ನಾಗಿ ಎಲ್ರಿಗೂ ನೆಗಡಿ, ಕೆಮ್ಮು, ಜ್ವರ ಇವೆಲ್ಲ ಕಾಮನ್ ಇದು. ಈ ಚಳಿಗಾಲ ಮಳೆಗಾಲ ಸೀಸನ್ ಚೇಂಜ್ ಆದಾಗ ಒಂದು ಸಲ ಬರ್ತಾ ಇರ್ತದೆ. ಇದನ್ನು ಮನೆಯಲ್ಲೇ 1 ರೂಪಾಯಿ ಖರ್ಚಿಲ್ದಂಗೆ ಆರಾಮಾಗಿ ಕಷಾಯನ ಮಾಡ್ಕೊಂಡು ಆರೋಗ್ಯನ ಕಾಪಾಡ್ಕೊಳ್ರಿ. ಯಾಕಂದರೆ ಇದು ಟ್ಯಾಬ್ಲೆಟ್ ಅವು ತೊಗೊಳೋದ್ರಿಂದ ಸೈಡ್ ಎಫೆಕ್ಟ್ ಆಗೋ ಚಾನ್ಸ್ ಇರುತ್ತದೆ. ಇದು ಮನೆಯಲ್ಲೇ ಈ ಥರ ರೆಮಿಡಿ ಮಾಡ್ಕೊಳ್ಳಿ. ಜಾಸ್ತಿ ಸಿವಿಯರ್ ಆದರೆ ಏನು ಮಾಡೋಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗ್ರಿ. ಸಣ್ಣ ಪುಟ್ಟದಕ್ಕೆಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಡ್ರಿ. ಮನೆಯಲ್ಲೇ ಇರೋ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಆರಾಮ ಮಾಡ್ಕೊಳ್ರಿ. ನೋಡಿರಿ, ಬತ್ತಾ ಇದೆ ಇದು. ಎಷ್ಟೊಂದು ಅರ್ಧ ಗ್ಲಾಸ್ ಬತ್ತಿದೆ ಈಗ. ಇನ್ನೊಂದು ಸ್ವಲ್ಪ ಕುದ್ರೆ ಸಾಕು, ಇನ್ನೊಂದು ಸ್ವಲ್ಪ ಬತ್ತಲಿ, ಯೂಸ್ ಮಾಡಿಬಿಡೋಣ. ಒಂದು ಕಡೆ ಗ್ಲಾಸ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಷ್ಟು ಬೆಲ್ಲ ಹಾಕ್ಬೇಕು ಇದಕ್ಕೆ, ಕಷಾಯಕ್ಕೆ ಒಂದಿಷ್ಟು ಬೆಲ್ಲ. ಲಾಸ್ಟ್ ಇದು ಬೆಲ್ಲ ಒಂದಿಷ್ಟು, ಇದು ಬೆಲ್ಲ ಹಾಕಿನಲ್ಲ, ಇದು ಬೆಲ್ಲ ಕರಗಬೇಕಿದು. ಬೆಲ್ಲ ಒಂದಿಷ್ಟಾದ್ರೆ ಕಷಾಯ ರೆಡಿ ಕುಡಿಯೋಕ್ಕೆ. ಎಲ್ಲ ಬತ್ತಿದೆ ನೋಡ್ರಿ, ಎಲ್ಲ ಬತ್ಬಿಟ್ಟದ ಇದು. ಆಮೇಲೆ ಗ್ಲಾಸಿಗೆ ಸೋಸ್ಕೊಂಡ್ಬಿಡೋಣ. ಆಯಿತು.
ಶುಂಠಿ ಕಷಾಯ ರೆಡಿ. ಎಂಥದೇ ಕಠಿಣವಾದ ಕಫ ಇದ್ದರೂ ಕೂಡ ಕರಗಿಸೋ ಶಕ್ತಿ ಈ ಶುಂಠಿ, ಮೆಣಸು, ಅರ್ಶಿನ ಬೋಟು ಇದರಲ್ಲಿದೆ. ಈ ಅದ್ಭುತವಾದ ಕಷಾಯನ ಮಾಡಿಕೊಳ್ರಿ. ಎಂಥದೇ ಕಠಿಣವಾದ ಕಫ ಇದ್ದರೂ ಕೂಡ ಕರಗಿ ಮೇಣದ ಬತ್ತಿ ಥರ ಹರಿದು ಹೋಗ್ತದ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆದರೆ ಅವ್ರಿಗೆ ಶೇರ್ ಮಾಡಿರಿ. ಧನ್ಯವಾದಗಳು. Thank you so much ಎಲ್ರಿಗೂ ನನ್ನ ವೀಡಿಯೋನ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು.